ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ಸಂಸದ ರಮೇಶ್ ಜಿಗಜಿಣಗಿಗೆ ಸಂಸ್ಕೃತಿಯೇ ಇಲ್ಲ, ಅವರಿಗೆ ಕುಟುಂಬದ ಕುರಿತು ಮಾತನಾಡಲು ಸಂಸ್ಕಾರವೇ ಇಲ್ಲ. ರಮೇಶ್ ಜಿಗಜಿಣಗಿ ರಾಜಕೀಯದಲ್ಲಿ ಸಾಕಷ್ಟು ಪರಿಣಿತಿ ಪಡೆದಿದ್ದಾರೆ. ದೇವಾನಂದ್ ಚವಾಣ್ ನಿಂತರೆ ಟಕ್ಕರ್ ಹೊಡೆಯುತ್ತಿದ್ದೆ, ಅಭ್ಯರ್ಥಿ ಪಾಪದವಳು ಎಂದು ನನಗೆ ಹೇಳಿದ್ದಾರೆ. ಅವರು ಅಷ್ಟೊಂದು ಕರುಣೆ ನನ್ನ ಮೇಲೆ ತೋರಿಸುವುದು ಬೇಡ. ನನ್ನ ಡಾಕ್ಟರೇಟ್ಗೆ ಗೌರವ ಕುರಿತು ಅವರು ಪ್ರಶ್ನಿಸುತ್ತಾರೆ. ರಮೇಶ್ ಜಿಗಜಿಣಗಿ ಒಬ್ಬರು ಹೆಬ್ಬಟ್ಟು, ಅವರಿಗೆ ನಾಲೆಜೇ ಇಲ್ಲ. ನಾನು ಶಾಲಾ ಕಾಲೇಜಿನಲ್ಲಿ ಪಾಠ ಮಾಡುವಾಗ ನನ್ನ ಯಜಮಾನರು ನನ್ನ ಪಕ್ಕದಲ್ಲಿ ಇದ್ರ, ನನ್ನ ಯಜಮಾನ ಹೇಳಿದಷ್ಟು ಮಾತ್ರ ಮಾತನಾಡುತ್ತೇನೆ ಎಂದು ಹೇಳಿದ್ದಾರೆ. ಅವರ ಹೇಳಿಕೆ ನನಗೆ ಹಾಗೂ ಹಲವು ಮಹಿಳೆಯರಿಗೆ ನೋವುಂಟು ಮಾಡಿದೆ. ಮುಂಬರುವ ದಿನಗಳಲ್ಲಿ ಇದಕ್ಕೆಲ್ಲ ತಕ್ಕ ಉತ್ತರ ನೀಡಲಾಗುವುದು. Vijayapura ದಲ್ಲಿ ಮೈತ್ರಿ ಸರ್ಕಾರದ jds ಅಭ್ಯರ್ಥಿ ಸುನೀತಾ ಚವಾಣ್ ಟಾಂಗ್ ನೀಡಿದ್ದಾರೆ.
ಈಗ ಒಬ್ಬರು ಹಿರಿಯ ನಾಯಕರು ಅನ್ನುವುದಕ್ಕಿಂತ ಬಹಳಷ್ಟು ಅದರಲ್ಲಿ ಪರಿಣಿತರಾದರು ಅಂತ ಅಂದ್ಕೊಳ್ತೇನೆ. ನಮ್ಮ ಯಜಮಾನರು ನಿಂತಿದ್ರೆ ಟಕ್ಕರ್ ಹೊಡಿತೀನಿ ಅಂತ ಏನು ಹೇಳಿದ್ದಾರೆ, ಪಾಪದವಳು ಅಂತ ನಮಗೆ ಹೇಳಿದ್ದಾರೆ. ಹಾಗಾಗಿ ಅಷ್ಟೊಂದು ಕರುಣೆ ಏನು ಬೇಡ ಅಂತ ನಾನು ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಒಂದು ಮನೆಯಲ್ಲಿ ಕುಟುಂಬ ಇದ್ದಲ್ಲಿ ನಮ್ಮ ಯಜಮಾನ್ರಿಗೆ ಹೇಳಿದರೆ ನನಗೆ ಹೇಳಿದ ಹಾಗೆ, ನನಗೆ ಹೇಳಿದರೆ ಅವ್ರಿಗೆ ಹೇಳಿದಾಗೆ, ಅವರಿದ್ದರೆ ಅವರ ಸವಾಲಿಗೆ ಅವರು ಇದ್ದಕ್ಕರ ಹೇಳಿ, ಆದ್ರೂ ಕೂಡ ಇಂಡೈರೆಕ್ಟಾಗಿ ನನಗೆ ಹೇಳಿದಾರಂತ ಅನ್ಕೊಳ್ತೀನಿ ರೀ. ಆದ್ರೂ ಕೂಡ ಮುಂಬರುವ ದಿನಗಳಲ್ಲಿ ಆ ಹಿರಿಯ ನಾಯಕರಿಗೆ ಇದು ಈ ವಿಷಯವಾಗಿ ಅವರಿಗೆ ನಾನು ಇದರ ಬಗ್ಗೆ ಬಹಳಷ್ಟು ಒಬ್ಬ ವಿದ್ಯೆ ಪಡ್ಕೊಳ್ಳುವಂಥ ಮಹಿಳೆಯರ ಬಗ್ಗೆ ಪಾಪದ ಮಗಳು ಯಾವ ರೀತಿಯಾಗಿ PhD ಮಾಡಿದಾಳೆ, ಡಾಕ್ಟ್ರೇಟ್ ಪದವಿ ಮಾಡಿದಾಳೆ ಅಂತ ಹೇಳ್ತಾರೆ. ಈ ವಿಷಯವಾಗಿ ನಮ್ಮ ಜನತೆ ಬಹಳಷ್ಟು ಬುದ್ಧಿವಂತ ಮಹಿಳೆಯರೇ ಉತ್ತರವನ್ನು ನೀಡ್ತಾರೆ. ಹಾಗಾಗಿ ನಮ್ಮ ಯಜಮಾನರ ಮುಖಾಂತರವಾಗಿ ಇದರ ಉತ್ತರವನ್ನು ನಾನೇ ಮುಂಬರುವ ದಿನಗಳಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ ರೀ.
ಅಂದ್ರೆ ನೀವು ಸರಿಯಾಗಿ ಟಕ್ಕರ್ ಕೊಡ್ತೀರಿ.
ಟಕ್ಕರ್ ಅಂತ ವಿಷಯ ನಾನು ಕೊಡೋದಿಲ್ಲ ರೀ, ನಾನು ಆ ಭಾಷೆನ ಬಳಕೆ ಮಾಡೋದಿಲ್ಲ. ಅವರು ಹಿರಿಯ ಜೀವಿಗಳು ಹೇಳ್ತಾರಂತೇಳಿ ಅವರ ಒಂದು ಮಾರ್ಗದಲ್ಲಿ ನಾನು ನಡೆಯೋಕ್ಕೆ ಇಷ್ಟಪಡೋದಿಲ್ಲ ರೀ. ಅದು ನಾನು ಟಕ್ಕರ್ ಅನ್ನೋ ವಿಷಯನ ಬರೋದಿಲ್ಲ ರೀ. ಮುಂಬರುವ ದಿನಗಳಲ್ಲಿ ನನ್ನ ಶಿಕ್ಷಣದ ಮುಖಾಂತರ, ನನ್ನ ಮಾತು ಬರಲಾರಂತ ಹೇಳ್ತಾರಲ್ರಿ, ನನ್ನ ಮಾತಿನ ಮುಖಾಂತರ, ಜನತೆಯ ಮುಖಾಂತರ, ಎಲ್ಲ ಬುದ್ಧಿಜೀವಿ ಮಹಿಳೆಯರ ಮುಖಾಂತರ ನಾನು ಕೂಡ ನಮ್ಮ ಯಜಮಾನರ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ.
ಅಂದ್ರೆ ಸರಿಯಾಗಿ ಉತ್ತರ ಕೊಡ್ತೀರಿ.
ಸರಿಯಾಗಿ ಉತ್ತರವನ್ನು ನಾನು ಕೊಡ್ತೀನಿ ರೀ. ಮುಂಬರು ಭಾಳಷ್ಟು ದಿನಗಳು ಉಳ್ದಿಲ್ಲ ರೀ. ಅವ್ರು ಹಿಂದಿನ ರಾಜಕಾರಣಿಯಲ್ಲಿ ಶಿಕ್ಷಣ ಬಗ್ಗೆ ಏನು ತಿಳ್ಕೊಂಡಿದ್ದಾರೋ ಅಷ್ಟೂ ಗೊತ್ತಿಲ್ಲ, ಬಟ್ ಇದರಲ್ಲೂ ಕೂಡ ಗೊತ್ತಿಲ್ಲ ಅಂತ ಅನ್ಕೋತೀನಿ ರೀ. ಯಜಮಾನ್ ನಿಂತಿದ್ರೆ, ಹೆಣ್ಮಕ್ಳು ನಿಂತಿದ್ರೆ ಅಷ್ಟೊಂದು ಭೇದ ಭಾವ ಮಾಡೋದು ನನಗಂತೂ ಇಷ್ಟ ಇಲ್ಲ ರೀ. ಅದು ಅವ್ರು ಮಾಡಿದ್ರೆ ಅವ್ರ ಮನೆಯಲ್ಲಿ ಇರಲಿ, ಕಲ್ಚರ್ ಇಲ್ಲ ಅಂತ ಅನ್ಕೋತೀನಿ ರೀ. ಒಂದೇ ವಿಷಯದಲ್ಲಿ ಸಂಸ್ಕಾರ ಇಲ್ಲ ಜಿಗಜಿಣಗಿ ಅವರಿಗೆ.
ಜಿಗಜಿಣಗಿ ಅವ್ರಿಗೆ.
ಪಡ್ಕೋಬೇಕಾದ್ರೆ ನಾನು ಪ್ರತಿಯೊಂದು ಹುದ್ದೆಯಲ್ಲಿ ನಾನು ರೆಗ್ಯುಲರ್ ಕ್ಲಾಸನ್ನು ಓದಿ ಕಲ್ತಂಥ ನನ್ನ ಹೆಣ್ಣುಮಗಳು.
ಅಂಥವ್ರ ಬಗ್ಗೆ ಈ ಮಾತನ್ನು ಹೇಳ್ತಾರಂತಂದರೆ ಅವರಿಗೆ ಹೋಗಿ ಕೇಳಬೇಕು. ನಮ್ಮ ಜನತೆ ಉತ್ತರವನ್ನು ನೀಡ್ತಾರೆ. ಪ್ರತಿಯೊಬ್ಬ ಪ್ರಜ್ಞಾವಂತ ಮಹಿಳೆಯರು ಕೂಡ ಉತ್ತರವನ್ನು ನೀಡ್ತಾರೆ. ಯಾರೋ ಗಂಡ ಹೇಳಿದ ಮಾತನ್ನು ಕೇಳ್ತಾರಂತ ಹೇಳ್ತಾರೆ, ಕೇಳಲೇಬೇಕು. ನನ್ನ ಪತಿಯೇ ದೇವರು ಅಂತ ಪಾಲಿಸ್ಕೊಂಡು ಬಂದಂಥ ನನ್ನ ಮಹಿಳೆ. ಯಾಕಂತಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಇದೆ ರೀ. ಹಾಗಾಗಿ ಅವ್ರ ಮನೆಯಲ್ಲಿ ಕಲ್ಚರ್ ಇಲ್ಲ ಅಂತ ತೋರಿಸ್ಕೊಡ್ತದ್ರಿ. ಅದು ಅವ್ರ ಮನೇಲಿ ಇರಲಿಕ್ಕಿಲ್ಲ. ಹಾಗಾಗಿ ಆ ಮಹಿಳೆಯರ ಬಗ್ಗೆ ಏನು ಗೊತ್ತಿಲ್ಲ ಅಂತ ಅನ್ಕೋತೀನಿ ರೀ. ಆದ್ರೂ ಕೂಡ ಅವ್ರಿಗೆ ಗೊತ್ತು ಇಲ್ಲದೇ ಇದ್ರೂ ಕೂಡ ನಾನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾರತೀಯ ಸಂಸ್ಕಾರ, ಸಂಸ್ಕೃತಿ ಮತ್ತು ನಮ್ಮ ಒಂದು ವಿದ್ಯೆಯ ಮುಖಾಂತರ, ನನ್ನ ಎಜುಕೇಷನ್ ಮುಖಾಂತರ ನಮ್ಮ Bijapur ಜಿಲ್ಲೆಯಲ್ಲಿ ಇದ್ದಂಥ ಮಹಿಳೆಯರು ಅವರು ಕಲಿತಂಥ ವಿದ್ಯೆಯ ಮುಖಾಂತರ ನಾನು ಬಹಳಷ್ಟು ಅವರು ಹೇಳಿದಂಥ ಮಾತು ನನಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ. ಎಲ್ಲ ಮಹಿಳೆಯರಿಗೂ ಕೂಡ ಅಷ್ಟೇ ನೋವನ್ನು ಉಂಟು ಮಾಡಿದೆ. ನನ್ನ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಎಲ್ಲ ಹೈಸ್ಕೂಲ್ ಪೋಸ್ಟಲ್ಲಿ ಟೀಚರಾಗಿ ಹೊರಹೊಮ್ಮಿದ್ದಾರೆ. ಅವ್ರು ಹೇಳಿದಂಥ ವಿಷಯವನ್ನು ಅವರೇ ಉತ್ತರವನ್ನು ನೀಡ್ತಾರೆ. ನಾನು ಹೇಳಿ ಅವ್ರಿಗೆ ಹೇಳಿದ್ರೆ ನನಗೆ ಇಷ್ಟ ಆಗಂಗಿಲ್ಲ ರೀ. ಯಾಕಂದ್ರೆ ಅವ್ರಿಗೆ ತಿಳುವಳಿಕೆ ಇಲ್ಲ ಅಂದಮೇಲೆ, ಒಂದು ಹೆಬ್ಬಟ್ಟಿದ್ದಂಥ ಹಾಲಿ ಸಂಸದರಿಗೆ ಅಷ್ಟೂ ನಾಲೆಜ್ ಇಲ್ಲ ಅಂದಮೇಲೆ ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ ರೀ. ನಾನು ಶಾಲಾ ಕಾಲೇಜುಗಳನ್ನ ಯಜಮಾನ್ರು ಹೇಳಕ್ಕೆ ಬಂದಿದ್ರ, ನಾನೊಂದು ಪಾಠ ಲೆಕ್ಚರಿಂಗ್ ಮಾಡುವಾಗ ನಮ್ಮ ಯಜಮಾನ್ರ ಪಕ್ಕದಲ್ಲಿದ್ರ, ಅಷ್ಟನ್ನು ತಿಳುವಳಿಕೆ ಇಲ್ಲ ಅಂದಮೇಲೆ ಅವರಿಗೆ ಉತ್ತರ ನಾನು ಹೇಳೋದಕ್ಕಷ್ಟು ನಾನು ಅಷ್ಟು ಕೀಳು ಮಟ್ಟದ ಮಹಿಳೆ ಅಂತೂ ಇಲ್ಲವೇ ಇಲ್ಲ. ಅಷ್ಟು ಕೀಳು ಮಟ್ಟದ ಎಜುಕೇಷನ್ನು ಮಾಡಿಲ್ಲ. ನನ್ನ ಜನತೆ ಹೇಳ್ತಾರೆ, ನಮ್ಮ ಇಡೀ Bijapur ಜನತೆಯ ಮಹಿಳೆಯರು ಎಲ್ಲ ಉನ್ನತ ಹುದ್ದೆಯಲ್ಲಿದ್ದ ಮಹಿಳೆಯರು ಕೂಡ ಇದಕ್ಕೆ ಉತ್ತರವನ್ನು ನೀಡ್ತಾರೆ. ಅವರು ಹೇಳಿದಂಥ ಒಂದು ಅವರು ನಿನ್ನೆ ಹೇಳಿಕೆಯನ್ನು ಕೊಟ್ಟಿರ್ತಾರಲ್ಲ, ಅದು ನನಗಂತೂ ಸಮಂಜಸ, ನನಗಂತ ಅಲ್ಲ, ಇಡೀ Bijapur ಜನತೆಯ ಮಹಿಳೆಯರಿಗೆ, ಉನ್ನತ ಹುದ್ದೆಯಲ್ಲಿ ಅಂತ ಕಲಿತಂಥ ಎಲ್ಲ ಮಹಿಳೆಯರು ಕೂಡ ಬಹಳಷ್ಟು ನೋವನ್ನು ತಂದು ಕೊಟ್ಟಿದ್ದಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ.